ದೇವೋಕೆದಾಗೆ ಪಿಜಿನಾರಿಲ್ಲದ ನಾಗ ಸಂಪಗೆ ಓ ಪೊರ್ಲ ಕಿನ್ಯಗೆ ಬಾರೆ ಪೊರ್ಸುಗೆ ಮಾಯೋಡಾತಿನ ದೇವರ ಬಾಲೆಗೆ ಓ ಬಾಲೆ ಕೇದಾಗೆ ದೇವೋಕೆದಾಗೆ ಪಿಜಿನಾರಿಲ್ಲದ ನಾಗ ಸಂಪಗೆ ಓ ಪೊರ್ಲ ಕಿನ್ಯಗೆ ಬಾರಿ ಪೊರ್ಸುಗೆ ಮಾಯೋಡಾತಿನ ದೇವರ ಬಾಲೆಗೆ.
ಮದುವೆಗೆ ಮೊದಲೇ ಋತುಮತಿಯಾದ ಬಾಲಕಿ ಸ್ವರ್ಣ ಕೇದಗೆಯನ್ನ ಸಂಪ್ರದಾಯದಂತೆ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಿಗೆ ಬಿಡುತ್ತಾರೆ. ಸಂಕಮಲೆ ಕಾಡಿನಲ್ಲಿ ಅಳುತ್ತಿದ್ದ ಈ ಮಗುವನ್ನು ತೀರಿ ಹೋದ ತನ್ನ ತಂಗಿ ದೇಯಿ ಎಂದು ಸಾಯನ ವೈದ್ಯ ಮನೆಗೆ ತಂದು ಸಾಕಿ ಮುಂದೆ ಕಾಂತಣ ವೈದ್ಯನೊಂದಿಗೆ ಮದುವೆ ಮಾಡಿಸುತ್ತಾನೆ.
ಏಳೆ ಚೆಲುವೆ, ನಿನ್ನ ಪಾದದಲ್ಲಿ ಧೂಳಾಗಿ ನೀ ನಡೆವಾಗ ಕಚಗುಳಿನ ಇಡುವೆ. ಏಳ ಚೆಲುವೆ, ನೀನು ಮಿನು ಮಿನು ಮಿನುಗೋತಾರೆ, ಜುಳು ಜುಳು ಹರಿಯುವ ರಸ ಜಲಧಾರೆ, ನನ್ನ ಕಣಕಣದಲ್ಲೂ ನೀನೇ ನೀನೇ ತುಂಬಿರುವೆ ಮನಸಾರೆ. ಬಳುಕಾಡಿ ನೀ ಬರುವಾಗ ಸ್ವರ್ಗವೇ ನಾಚುತ್ತಿದೆ. ಏಳೆ ಚೆಲುವೆ. ಏಳೆ ಚೆಲುವೆ.
ಏಳ ಚೆಲುವೆ, ನೀನು ಮಿನು ಮಿನು ಮಿನುಗೋತಾರೆ, ಜುಳು ಜುಳು ಹರಿಯುವ ರಸ ಜಲಧಾರೆ, ನನ್ನ ಕಣಕಣದಲ್ಲೂ ನೀನೇ ನೀನೇ ತುಂಬಿರುವೆ ಮನಸಾರೆ. ಬಳುಕಾಡಿ ನೀ ಬರುವಾಗ ಸ್ವರ್ಗವೇ ನಾಚುತ್ತಿದೆ. ಏಳೆ ಚೆಲುವೆ.
ಅರಸು ಪಡುಮಲೆಯ ಪೆರುಮಳ ಬಲ್ಲಾಳನಿಗೆ ಚಿಕಿತ್ಸೆ ನೀಡಿದ ದೇಯಿ ಅರಮನೆಯಲ್ಲಿಯೇ ಅವಳಿ ಮಕ್ಕಳಾದ ಕೋಟಿ ಚೆನ್ನಯರಿಗೆ ಜನುಮ ನೀಡಿ ಮಂತ್ರಿ ಬುದ್ಧಿವಂತನ ಕುತಂತ್ರಕ್ಕೆ ಬಲಿಯಾಗಿ ಕೆರೆದಡದಲ್ಲಿಯೇ ದೇಹ ತ್ಯಜಿಸುತ್ತಾಳೆ.
ಓ ಜೋಕ್ಲಾಟಿಗೆದ ಎಲ್ಲ ಪ್ರಾಯೋಲ ಗೊಬ್ಬೊಂದುಲ್ಲೆರು ಜೋಕ್ಲೆನೊಟ್ಟಿಗೆ. ಓ ಜೋಕ್ಲಾಟಿಗೆದ ಎಲ್ಲ ಪ್ರಾಯೋಲ ಗೊಬ್ಬೊಂದುಲ್ಲೆರು ಜೋಕ್ಲೆನೊಟ್ಟಿಗೆ.
ತಮ್ಮ ಬಾಲ್ಯದ ಚೆಂಡಾಟಗಳಿಂದಲೇ ಅವಮಾನಕ್ಕೆ ಒಳಗಾಗುತ್ತಿರುವ ಕೋಟಿ ಚೆನ್ನಯರು ಗರಡಿ ಕಾಳಗ ವಿದ್ಯೆಯಲ್ಲಿ ಅಪಾರ ಪರಿಣತಿ ಪಡೆಯುತ್ತಾರೆ.
ಜಾಸ್ತಿ ತುಳಿಬೇಡಿ, ಒಂದು ದಿವಸ ಎದ್ದು ನಿಲ್ತೇವೆ.
ತಮ್ಮ ತಾಯಿಯನ್ನು ಕೊಂದ ಕುತಂತ್ರಿ ಬುದ್ಧಿವಂತನನ್ನು ಎದೆ ಬಗೆದು ಕೊಂದು ಹಾಕುತ್ತಾರೆ. ಮಂತ್ರಿಯ ಕೊಲೆಗೆ ರಾಜನ ಶಿಕ್ಷೆಯನ್ನ ಅನುಭವಿಸಿ ಗಡಿಪಾರಾದ ಕೋಟಿ ಚೆನ್ನಯರು ಊರು ಬಿಟ್ಟು ಹೋಗುತ್ತಾರೆ. ಪಂಜದ ಊರಿನಲ್ಲಿ ಅಕ್ಕ ಕಿನ್ನಿದಾರು ತಮ್ಮಂದಿರಾದ ಕೋಟಿ ಚೆನ್ನಯರನ್ನ ಪ್ರೀತಿಯಿಂದ ಸಲಹುತ್ತಾಳೆ. ಕೇಮರ ಬಲ್ಲಾಳನ ಅರಮನೆ ಸೇರಿದ ಕೋಟಿ ಚೆನ್ನಯರ ಪರಾಕ್ರಮದ ಮತ್ಸರ ತಡೆಯಲಾರದೆ ಮಂತ್ರಿ ಚಂದುಗಿಡಿ ಅವರನ್ನು ಮೋಸದಿಂದ ಸೆರೆಮನೆಯಲ್ಲಿ ಬಂಧಿಸುತ್ತಾನೆ.
ಕೆಮ್ಮಲೆತ ಬ್ರಹ್ಮ ಎಂಕ್ಲೆ ಕುಲದೈವೋ ಬ್ರಹ್ಮ, ಕೆಮ್ಮಲೆತ ಬ್ರಹ್ಮ ಎಂಕ್ಲೆ ಕುಲದೈವೋ ಬ್ರಹ್ಮ. ಕಪ್ಪು ಕಳೆದು ಬೊಲ್ಪು ಕೊರ್ಲ ಕುಲದೈವೋ ಬ್ರಹ್ಮ, ಓ ಕುಲದೈವೋ ಬ್ರಹ್ಮ. ಕೆಮ್ಮಲೆತ ಬ್ರಹ್ಮ ಎಂಕ್ಲೆ ಕುಲದೈವೋ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು.
ನಾಗಬ್ರಹ್ಮದೇವರ ಅನುಗ್ರಹದಿಂದ ಕೋಟಿ ಚೆನ್ನಯರು ಸೆರೆಮನೆ ಭೇದಿಸಿ ಮುಂದೆ ಎಣ್ಮೂರಿನ ದೇವುಬಲ್ಲಾಳನ ಅರಮನೆಯಲ್ಲಿ ಸೇನಾಧಿಪತಿಯಾಗುತ್ತಾರೆ. ಎಣ್ಮೂರು ಮತ್ತು ಪಂಜದ ಘೋರ ಯುದ್ಧದಲ್ಲಿ ಕೋಟಿ ತನ್ನ ಸುರಿಯದಿಂದ ಪಂಜದ ಮಂತ್ರಿ ಚಂದುಗಿಡಿಯ ತಲೆ ಕಡಿದು ಆಕಾಶಕ್ಕೆ ಹಾರಿಸುತ್ತಾನೆ. ಯುದ್ಧದ ಕೊನೆಯಲ್ಲಿ ಪಡುಮಲೆ ಬಲ್ಲಾಲ ಮೋಸದಲ್ಲಿ ಕೋಟಿಯನ್ನ ಮರೆಯಲ್ಲಿ ನಿಂತು ಕೊಲ್ಲುತ್ತಾನೆ. ಪಿತೃ ಸಮಾನರಾದ ಬಲ್ಲಾಲರಿಂದಲೇ ಕೊಲೆಯಾದ ಅಣ್ಣ ಕೋಟಿಯ ಮರಣಕ್ಕೆ ದುಃಖಿಸಿದ ಚೆನ್ನಯ್ಯ ದೊಡ್ಡ ಬಂಡೆಕಲ್ಲಿಗೆ ತಲೆ ಬಡಿದು ಸಾಯುತ್ತಾನೆ. ವೀರ ಮರಣ ಹೊಂದಿ ದೈವತ್ವ ಪಡೆದ ಈ ವೀರ ಪುರುಷರನ್ನ ಇಂದಿಗೂ ತುಳುನಾಡಿನಲ್ಲಿ ಭಕ್ತಿಯಿಂದ ಆರಾಧಿಸುತ್ತಾರೆ.
ಶಿವ ಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸು.